ಮಾಡಿದೆ. ಇನ್ನು ಸೀರೆನೂ ಕೂಡ ಹಾಕ್ಕೊಂಡಿದ್ದೆ. ಇತ್ತೀಚೆಗೆ ಸೀರೆನೇ ಹಾಕೊಳ್ಳೋದು ಬಿಟ್ಟಿದ್ದೆ. ಆಲ್ರೆಡಿ ಮಾಡಿದ್ದೆ ಇದು, ಇದಿರಲಿಲ್ವ ಅವತ್ತು ನೀವು?
ಅದೇ ಫಿಶ್.
ಯಾವಾಗ ಕಲಿಬೇಕು ಗೊತ್ತಾ? ಮುಂಚೆ ಏಜು ಚಿಕ್ಕವ್ರು ಇರ್ತೀವಲ್ಲ, ಅವಾಗ ಕಲಿತ್ರೆ ಶ್ರಮ ಅಂದರೆ ನನಗೊಂದು ನೀವೇ ಐಡಿಯಾ ಕೊಟ್ಬಿಡ್ತೀರಾ ಅವಾಗವಾಗ. ಏನಂದರೆ ಎಗ್ ರೆಸಿಪಿ ತೋರಿಸಿ ಅಂತ ಹೇಳಿದ್ರಿ. ಸೊ ಅದೇ ರೆಸಿಪಿನ ಶೇರ್ ಮಾಡಿ ಕಟ್ ಮಾಡೋ ರೀತಿ ಸ್ವಲ್ಪ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ಬೇಕು. ಇದನ್ನು ಇವಾಗ ಮಾಡೋ ರೀತಿ ಮಸಾಲ ಬುರ್ಜಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇನ್ನು last Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇದು ಯಾವತ್ತಿನ ವ್ಲಾಗ್ ಅಂತ ನಾನೇನು ಹೇಳೋದು ಬೇಡ ಅಂತ ಅನ್ಕೊತೀನಿ, ಯಾಕೆಂದರೆ ನಿಮಗೇನೆ ಗೊತ್ತಾಗಿರುತ್ತೆ ಅಲ್ವಾ ಇದು ಶುಕ್ರವಾರದ ವ್ಲಾಗ್ ಅಂತ ಹೇಳಿ. ತುಂಬ ಜನ ಗೆಸ್ ಮಾಡಿರ್ತೀರ ನಾನು ರಂಗೋಲಿ ನೋಡ್ತಿದ್ದಾಗೆ ನಾನು ಯಾವ ದಿನದ ವ್ಲಾಗ್ ಅಂತ ಹೇಳೋದೇ ಬೇಕಾಗಲ್ಲ ಅಲ್ವಾ. ಇನ್ನು ರಂಗೋಲಿನ ಹಾಕ್ತಾಯಿದ್ದೀನಿ ಬಾರ್ಡರ್ಗೆ, ಈ ರೀತಿ ಹಾಕ್ತೆ ಕಮಲ ಹೂವಿನ ಡಿಸೈನಲ್ಲೇ. ಇನ್ನು ಹಾಗೆ ಕಲರೇನು ಫಿಲ್ ಮಾಡಲಿಲ್ಲ ಇವತ್ತು. ಕಲರ್ನ ಇನ್ನು ಮುಂದೆ ಫಿಲ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ರೀಸನ್ ಏನು ಅಂದರೆ, ರೆಗ್ಯುಲರಾಗಿ ರಂಗೋಲಿ ಹಾಕಬೇಕಾದ್ರೆ ಕಲರ್ ಫಿಲ್ ಮಾಡ್ತಾಯಿದ್ರೆ ಹಬ್ಬಗಳಲ್ಲಿ ಸ್ಪೆಷಲಾಗಿ ರಂಗೋಲಿ ಹಾಕ್ತೆ ಅಂತಲೇ ಫೀಲ್ ಬರೋದು ಹೊರಟೋಗ್ಬಿಡುತ್ತೆ. ಬೇಡ, ಹಬ್ಬಗಳಲ್ಲಿ ಮಾತ್ರ ಕಲರ್ ಫಿಲ್ ಮಾಡೋಣ. ರಂಗೋಲಿ ಹಾಕಿ ಮತ್ತು ರೆಡ್ಡು ಮತ್ತು ಎಲ್ಲೋ ಇದೆ ಅಲ್ವಾ, ಇದು ಎರಡು ಕಲರಲ್ಲಿ ಮಾತ್ರ ಡೆಕೋರೇಟ್ ಮಾಡ್ಕೊಳ್ಳೋಣ, ಬೇಡ ಅಂತ ಹೇಳಿಬಿಟ್ಟು ಸ್ಟಾಪ್ ಮಾಡಿ ಜಸ್ಟ್ ಹಾಗೆ ರಂಗೋಲಿ ಪೌಡರಲ್ಲೇ ರಂಗೋಲಿನ ಹಾಕ್ತಾಯಿದ್ದೀನಿ. ಇನ್ನು ಕಲರ್ನ ರಂಗೋಲಿ ಪೌಡರಲ್ಲೇ ಅದನ್ನು ಕೂಡ ಶೇಡ್ನ ಫಿಲ್ ಮಾಡಿಕೊಂಡೆ. ಇನ್ನು ಇವತ್ತು ಹಾಕ್ತಾಯಿರೋ ರಂಗೋಲಿ ಚುಕ್ಕಿ ಬಂದು 5ರಿಂದ 3. ಸಾರಿ, ಇದನ್ನು ಪದೇ ಪದೇ ಹೇಳೋದೇ ಮರ್ತ್ಬಿಡ್ತೀನಿ ನಾನು. 5ರಿಂದ 3 ರಂಗೋಲಿನ ಹಾಕ್ತಾಯಿದ್ದೀನಿ. ನನಗೆ ಮಾತ್ರ ಇವತ್ತು ತುಂಬ ಚೆನ್ನಾಗಿದೆ ಅನಿಸ್ತು. ಯಾವುದಾದ್ರೂ ಹಬ್ಬದಲ್ಲಿ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು, ಕಲರೆಲ್ಲ ಫಿಲ್ ಮಾಡಿ ಇದು ಅಂತ ನನಗೆ ಅನಿಸ್ತಿತ್ತು. ನಿಮ್ಗೆ ಹೇಗೆ ಕಾಣಿಸ್ತಿದೆ ರಂಗೋಲಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನೆಕ್ಸ್ಟು ಹಬ್ಬಕ್ಕೆ ಯಾವುದಕ್ಕಾದ್ರೂ ಹಾಕಿ ಕಲರ್ನ ಫಿಲ್ ಮಾಡೋಣ. ಅಂದರೆ ಏನು ಗೊತ್ತಾ, ಇವತ್ತು ಹಾಕಿದ್ದೀನಿ ಇನ್ನು ಹಾಕಲೇಬಾರ್ದು ಅನ್ನೋದು ಏನಿಲ್ಲ ರಂಗೋಲಿನ. ಮುಂಚೆ ಎಲ್ಲ ನಮ್ಮ ಅಮ್ಮಂದಿರ ಕಾಲದಲ್ಲಿ ಹಾಕ್ತಾಯಿದ್ದಿದ್ದೆ ಒಂದಷ್ಟು ರಂಗೋಲಿಗಳು. ಈ ಸ್ಟಾರ್ ಬಿಡೋದು, ಇನ್ನೂ ಒಂದು ಸ್ಟಾರು, ಈ 4 ಗೆರೆ ಹಾಕ್ಬಿಟ್ಟು ಬಾಕ್ಸ್ ಥರ ಮಾಡ್ಕೊಂಡು ಹಾಕ್ತಿದ್ರಲ್ಲ, ಆ ಥರ ಸ್ಟಾರ್ಗಳು ಹಾಕಿದ್ದೇನೆ ಹಾಕ್ತಿದ್ರು ಅವಾಗ. ದೇವರೇ ನಿನ್ನ ಹಾಕಿದ ರಂಗೋಲಿನೇ ಹಾಕ್ತೆ ಅಂತ ಕೇಳಲ್ಲ, ಜಸ್ಟ್ ರಂಗೋಲಿ ಹಾಕಬೇಕು ದೇವ್ರಿಗೆ ಅಲ್ವಾ. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಹಾಕಿ ಫಿಲ್ ಮಾಡೋಣ, ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಹೇಳಿಬಿಟ್ಟು ಈ ರೀತಿ ರಂಗೋಲಿ ಇಷ್ಟ ಆಯ್ತು ಇವತ್ತು ಹಾಕಿದ್ದು.
ಹಾಕಿ ನೆಕ್ಸ್ಟಿಗೆ ಎಲ್ಲೋ ಮತ್ತು ರೆಡ್ಡಲ್ಲಿ ಜಸ್ಟ್ ಡಾಟ್ಗಳನ್ನ ಫಿಲ್ ಮಾಡ್ಕೊಂಡು ಬಂದೆ. ಇನ್ನು ಇವತ್ತಿನ ರಂಗೋಲಿ ಹೀಗೆ ಕಾಣಿಸ್ತಿತ್ತು, ನಿಮ್ಗೆ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನನಗೊಂಥರ ಇಷ್ಟ ಆಗ್ತಿದೆ, ಜಾಸ್ತಿ ಇಷ್ಟ ಆಯ್ತು ಇವತ್ತು, ಯಾಕೆ ಅಂತ ನಂಗೆ ಗೊತ್ತಿಲ್ಲ. ಯಾವುದೇ ಕಲರ್ ಇಲ್ಲದೆ ಇದ್ದರೂ ಚೆನ್ನಾಗಿದೆ ಅನಿಸ್ತು. ಇನ್ನು ಅದಾದಮೇಲೆ ಅಡುಗೆ ಮನೆ ಕಡೆ ಬಂದೆ. ಇನ್ನು ಇಡ್ಲಿಗೆ ಹಿಂದೆ ದಿನ ಇಡ್ಲಿ ಹಿಟ್ಟಿಗೆ ಹಾಕಿದ್ದೆ ಅಲ್ವಾ, ನನಗೆ ಇಡ್ಲಿ ಜೊತೆ ಈ ಕಡಲೆಕಾಳು ಬಟಾಣಿ ಎಲ್ಲ ಮಿಕ್ಸ್ ತರಕಾರಿ ಹಾಕಿ ಗ್ರೇವಿ ಮಾಡಿದ್ರೆ ತಿನ್ನೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದನ್ನೇ ಮಾಡೋಣ ಅಂದ್ಕೊಂಡೆ. ಬಟ್ ಆದರೆ ಕಡಲೆಕಾಳು ಬಟಾಣಿ ನೆನೆಸೋದು ಮರೆತೆ, ಜೊತೆಗೆ ಆಲೂಗೆಡ್ಡೆನೂ ಇರಲಿಲ್ಲ ನೈಟಲ್ಲಿ. ಅದನ್ನು ಯೋಚನೆ ಮಾಡ್ಕೊಂಡು ಇದ್ರ ಕಡೆ ಗಮನನೇ ಬರಲಿಲ್ಲ, ಅಂದರೆ ಕಾಳು ನೆನೆಸೋದಕ್ಕೆ. ಸೊ ಬಿಡು ಆಯಿತು ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಯೂಶ್ವಲಿ ಗ್ರೇವಿ ಮಾಡ್ತೀನಲ್ವ ಟೊಮೆಟೊದು, ಟೊಮೆಟೊ ಬೇಯಿಸ್ಕೊಂಡು ರುಬ್ಕೊಂಡು ಆ ಥರನೇ ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅದನ್ನೇ ಮಾಡ್ತಾಯಿದ್ದೆ. ಇನ್ನು ನಾನು ಅದನ್ನು ಬೇಯೋದಕ್ಕಿಟ್ಟು ವಿಷಲ್ ಹಾಕ್ಸೋದಕ್ಕಿಟ್ಟು ಮನೆಯೆಲ್ಲ ಅದನ್ನು ಪೂರ್ತಿ ಕ್ಲೀನ್ ಮಾಡ್ಕೊಂಡು ಬಂದೆ. ಇನ್ನು ಸಾನೂ ಕೂಡ ಸ್ನಾನ ಮಾಡೋದಕ್ಕೆ ಹೋಗಿದ್ದೆ ಫ್ರೆಶ್ ಅಪ್ ಆಗಿ ಬರೋದಕ್ಕೆ. ಸೊ ನಾನು ಅಷ್ಟರಲ್ಲಿ ಇಡ್ಲಿ ಇಟ್ಟು ಇಡ್ಲಿ ಮಾಡಿಬಿಡೋಣ ಅಂತೇಳಿ ಇಡ್ಲಿ ಮಾಡಿ ಮುಗಿಸ್ದೆ. ನೀನು ಮಾಡಿ ಮುಗಿಸಿ ಮಕ್ಕಳು ಇಬ್ಬರೂ ಕೂಡ ತಿಂದು ಹೋದರು. ಅವರು ಬಾಕ್ಸ್ಗೂ ಕೂಡ ಪ್ಯಾಕ್ ಮಾಡಿದೆ, ಚೆನ್ನಾಗಿತ್ತು. ಆದರೆ ಟೊಮೆಟೊ ಹಣ್ಣಿರಲಿಲ್ಲ, ಸ್ವಲ್ಪ ಕಾಯಿತು, ಕಲರ್ ಕಮ್ಮಿ ಇತ್ತು ಗ್ರೇವಿ. ಇನ್ನಿಬ್ಬರು ತಿಂದು ಹೋದರು. ಅವ್ರನ್ನ ಕಳಿಸಿದ್ದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಪೂಜೆ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೆ. ದೇವ್ರ ಮನೆಯಲ್ಲಿ ಎಲ್ಲೋ ಮತ್ತು ರೆಡ್ ಹೂಗಳಿಟ್ಟು ಪೂಜೆ ಮಾಡಿದೆ. ಇನ್ನು ಸೀರೆನೂ ಕೂಡ ಹಾಕ್ಕೊಂಡಿದ್ದೆ. ಇತ್ತೀಚೆಗೆ ಸೀರೆನೇ ಹಾಕೊಳ್ಳೋದು ಬಿಟ್ಟಿದ್ದೆ. ಶುಕ್ರವಾರದ ದಿನ ಸೀರೆ ಹಾಕ್ಕೊತೀನಿ ಅಂತ ಮುಂಚೆನೇ ಹೇಳಿದ್ದೆ, ಬಟ್ ಇತ್ತೀಚೆಗೆ ಹಾಕ್ಕೊತಿರ್ಲಿಲ್ಲ. ಅಂದರೆ ಈಗ ಸ್ವಲ್ಪ ಟೆನ್ಷನಲ್ಲಿ ಕ್ಲಾಸ್ಗೆ ಹೋಗಬೇಕು ಹಾಗೆ ಹಿಂಗೆ ಅಂತ ಆ ಟೆನ್ಷನೆಲ್ಲ ಹಾಕ್ಕೊತಿರ್ಲಿಲ್ಲ. ಪರವಾಗಿಲ್ಲ, ಅಂದರೆ ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ ಅಷ್ಟೇ. ಈಗ ಅಡ್ಜಸ್ಟ್ ಆಗಿಬಿಟ್ಟಿದೆ ಅಲ್ವಾ, ಓಕೆ ನಾನು ಮಾಡ್ತೀನಿ ಅಂತ ಅನಿಸುತ್ತೆ. ಇವಾಗ ಟೈಮ್ 8:30 ಆಗಿದೆ ಅನಿಸುತ್ತೆ ಅಷ್ಟೇ. ಅಷ್ಟೆಲ್ಲ ಆಲ್ರೆಡಿ ಪೂಜೆನೂ ಕೂಡ ನಾನು ಮಾಡಿದೆ. ಹಾಗೆ ಸಂತನೂ ಕೂಡ ಹಾಗೇ ವಾಕ್ ಹೋಗಿದ್ರು, ಅವರು ಕೂಡ ವಾಕ್ ಮುಗಿಸ್ಕೊಂಡು ಬಂದರು ಸಂತನು.
ಪೂಜೆ ಎಲ್ಲ ಮಾಡಿ ಮುಗಿಸಿದಾಯ್ತು. ಇನ್ನು ಇಡ್ಲಿ ಎತ್ತಿಟ್ಟಿದ್ದೀನಿ ಇಲ್ಲಿ, ಹಂಗೆ ಸಂತಂಗೆ ಅಂತೇಳಿ ಬಿಸಿ ಐತೆ ಸ್ವಲ್ಪ. ಇವಾಗ ತಿಂಡಿ ಹಾಕೊಡ್ತೀನಿ. ಸಂತನು ಡ್ಯೂಟಿಗೆ ಹೋಗ್ಬೇಕಂತ ಟೈಮ್ ಆಯಿತು ಅಂತ ಹೇಳ್ತಿದ್ದಾರೆ. ಸೊ ಇವಾಗ ಅವ್ರಿಗೂ ತಿಂಡಿ ಹಾಕೊಟ್ಬಿಟ್ಟು ನಾನು ತಿಂಡಿ ಹಾಕೊಂಡು ತಿಂತೀನಿ. ಹೋದ್ರು ರೀ, ಬನ್ರಿ ಇಲ್ಲೇ ಡೈನಿಂಗ್ ಟೇಬಲ್ ಮೇಲೆ.
ಹೆಂಗೈತೆ ಗ್ರೇವಿ?
ಏನು ಗ್ರೇವಿ ಇದು?
ಆಲ್ರೆಡಿ ಮಾಡಿದ್ದೆ ಇದು, ತಿಂದಿರ್ಲಿಲ್ವಾ ಅವತ್ತು ನೀವು?
ಅದೇ ಫಿಶ್ ಕರಿ ಥರ ಐತೆ ಅನ್ನೋ ಅದ.
ಅದಲ್ಲ, ಅದು ಬೇರೆ, ಅದು ಬದನೆಕಾಯಿ ಹಾಕಿ ಮಾಡಿದ್ದು. ಹುಳಿ ಜಾಸ್ತಿ ಐತಿ ಇವತ್ತು ಸ್ವಲ್ಪ ಅಲ್ವಾ?
ಇರ್ಬೇಕಂಗೆ ಚೆನ್ನಾಗಿರೋ.
ಖಾರ ಖಾರವಾಗಿ ಹುಳಿ ಹುಳಿಯಾಗಿ.
ಸಾನು ಎಷ್ಟು ತಿಂದು?
ಎರಡೆ.
ಎರಡು.
ಎರಡೆ.
ಎರಡು ಯಾವ ಮೂಲೆಗೆ ಹೋಯ್ತಾ?
ಸ್ಕೂಲ್ಗೆ ಇದು ಹಾಕೊಂಡೈತಲ್ಲ. ಸಂತು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಡ್ಯೂಟಿಗೆ ಹೊರಟರು. ದಾಳಿಂಬೆ ಇದ್ವು ಮನೆಯಲ್ಲಿ ಒಂದಷ್ಟು, ಅದಕ್ಕೋಸ್ಕರ ಅದನ್ನೆಲ್ಲ ಬಿಡಿಸಿಟ್ಬಿಡೋಣ ಅಂತ ಹೇಳಿಬಿಟ್ಟು ಬಿಡಿಸಿ ಎಲ್ಲ ಅದನ್ನು ಇಟ್ಟು ನಾನು ಕೂಡ ಕ್ಲಾಸಿಗೆ ಹೊರಟೆ.
ಇಷ್ಟು ದಿನ ನಾನು ಹೇಳ್ತಾ ಇದ್ದಿದ್ದು ಈ ಕ್ಲಾಸ್ಗೆ ಬರೋಂಥದ್ದು, ಇದು ನನ್ನ ಜೊತೆ ಕ್ಲಾಸ್ಗೆ ಬರೋಂಥ ಸ್ಟೂಡೆಂಟು. ಇನ್ನಿಲ್ಲಿ ನಮ್ಮ ಟೀಚರ್ ನೋಡಿ ಡೀಪಾಗಿ ನನ್ನ ನೋಟ್ಸ್ನ ಚೆಕ್ ಮಾಡ್ತಾವ್ರೆ. ನಮ್ಮ ಟೀಚರ್ಗೆ ನಾವು ಕ್ಲಾಸ್ ತಗೋಬೇಕು, ನಿನಗೆ ಕ್ಲಾಸ್ ತಗೊಂಡು ಇಲ್ಲದೆ ಇರೋದ್ರಿಂದ ಅಲ್ವಾ ಟೀಚರ್? ಹ್ಞೂ ಅಂತೆ.
ಮೇಡಮ್ ಈಸ್ಕೊಳ್ಳಿ ಫೋನು, ಅದವ್ರ ಹಸ್ಬೆಂಡು,
ಅವ್ರ
ಇವ್ರ ಹಸ್ಬೆಂಡು.
ಅವ್ರು ಫಸ್ಟ್.
ಇನ್ನು ತುಂಬ ಜನಕ್ಕೆ ಗೊತ್ತಿತ್ತಲ್ವ ನಾನು ಟೈಲರಿಂಗ್ ಕ್ಲಾಸ್ಗೆ ಬರ್ತಾ ಇರೋ ಅಂಥದ್ದು ಅಂತ ಹೇಳಿ, ಅದಕ್ಕೋಸ್ಕರ ನಾನು ಇವತ್ತು ಇಲ್ಲೇ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ತುಂಬ ಜನ ಯಾರಿಲ್ಲ, ಇನ್ನೊಬ್ಬರು ಇದ್ದಾರೆ ನಮ್ಮ ಜೊತೆ ಬರೋರು, ಬಟ್ ಅವರು ಇನ್ನೂ ಸ್ವಲ್ಪ ಲೇಟಾಗಿ ಬರೋರಿದ್ದರು, ಅದಕ್ಕೋಸ್ಕರ ಅವ್ರನ್ನ ತೋರಿಸಿಲ್ಲ. ನಾವು 3 ಜನ ಸ್ಟೂಡೆಂಟ್ಸ್ ಮಾತ್ರ ಇರೋದು. ನೀಟಾಗಿ ಹೇಳ್ಕೊಡ್ತಾರೆ, 3 ಜನಕ್ಕೂ ಕೂಡ ಅರ್ಥ ಆಗೋ ರೀತಿ ನೀಟಾಗಿ ಹೇಳ್ಕೊಡ್ತಾರೆ ಅವರು. ಇದೇ ಕ್ಲಾಸಸ್ಗೆ ನಾನು ಬರ್ತಾ ಇರೋ ಅಂಥದ್ದು. ಇನ್ನು ನನ್ನ ಮನೆಯಲ್ಲಿ ಇದ್ರ ಬಗ್ಗೆ ಏನೂ ಹೇಳಲಿಲ್ಲ, ಕ್ಲಾಸ್ಗೆ ಹೋದಾಗಲೇ ತೋರಿಸೋಣ ಇವತ್ತು. ಅಕಸ್ಮಾತ್ ಇವತ್ತು ಏನಾದರೂ ಕ್ಲಾಸ್ ಮಿಸ್ ಆಗಿಬಿಟ್ರೆ ಸುಮ್ಮನೆ ಹೇಳಿ ಹೇಳಿ ಅದೇ ಕೆಲಸ ಆಗೋದು ಬೇಡ ಅಂತ ಹೇಳಿಬಿಟ್ಟು ನಾನು ಅದ್ರ ಬಗ್ಗೆ ಮಾತಾಡಲಿಲ್ಲ. ಇನ್ನು ಅವರಿಗೂ ಹುಷಾರಿರಲಿಲ್ಲ ಅಲ್ವಾ, ಹೆಂಗಿರುತ್ತೋ ಕ್ಲಾಸು, ಹೋಗ್ತೀವೋ ಇಲ್ವೋ ಅಂತ ಗ್ಯಾರಂಟಿ ಇರಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದೇ. ಇನ್ನು ನಾವಿವತ್ತು ಕಲಿತಾ ಇರೋದು ಬಂದು ಅಜ್ಜಿ ಬ್ಲೌಸ್ನ ಕಲಿತಾ ಇರೋ ಅಂಥದ್ದು. ಅದನ್ನು ಸ್ಟಿಚ್ ಮಾಡೋದಕ್ಕೆ ಅಂದರೆ ಕಟ್ ಮಾಡೋದಕ್ಕೆ ಅಂತ ಹೇಳಿ ಕೊಟ್ಟಿದ್ರು. ಅದನ್ನು ಮಾರ್ಕ್ ಮಾಡಿ ಪುಟ್ಟ ಪುಟ್ಟದಾಗಿ ಕೈನಲ್ಲೆಲ್ಲ ಹೊಲಿಬೇಕಲ್ವ, ಆ ರೀತಿ ಹೊಲಿಯೋಂಥದ್ದು. ಪೂರ್ತಿ ಪ್ರಾಪರಾಗಿ ಅದೇ ನಾರ್ಮಲ್ ಟೈಲರಿಂಗ್ ಕ್ಲಾಸ್ಗೆ ಹೋದರೆ ಫಸ್ಟಿಗೆ ಅದೇ ಕೈನಲ್ಲೇ ಈ ಮಕ್ಳಿಗೆ ಕಟ್ಟೋದು, ಕತ್ತತ್ರ ಕಟ್ಟೋದು ಬರೋದು, ಹಾಗೇನೇ ವ್ಯಾನಿಟಿ ಬ್ಯಾಗ್ ಹೊಲಿಸ್ತಾರೆ, ಅದೆಲ್ಲ ಮಾಡ್ತಾರಲ್ಲ, ಅದೆಲ್ಲ ಮಾಡಿಲ್ಲ ನಮಗೆ. ಈಗ ಅದನ್ನು ಕಲ್ತೇನಾದರೂ ಮಾಡಬೇಕು ಅಂದಿದ್ರೆ ನಿಜಕ್ಕೂ ಮಾಡೋದಕ್ಕಾಗ್ತಾಯಿರಲಿಲ್ಲ. ಬಟ್ ಇವರು ಡೈರೆಕ್ಟು ಪೆಟಿಕೋಟಿಂದ ಹೇಳ್ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಈಗಲ್ವ ರೀಸೆಂಟಾಗಿ ಶುರು ಮಾಡಿದ್ದು, ಅದಕ್ಕೋಸ್ಕರ ನಾವು ಬ್ಲೌಸ್ನ ಕಟ್ ಮಾಡೋದನ್ನು ಮಾಡ್ತಾಯಿದ್ವಿ.
ಆಯ್ತು.
ಅದು ಕೊಡಿ, ಅದು ನೀವು ಹಾಕತ್ತೀರಾ?
ಅದೇಂತಕ್ಕೆ?
ಅದಿದು ಏನು ಚೆನ್ನಾಗಿ ಇಟ್ಕೊಂಡವರು
ಹೌದಾ? ನೀವ್ ಹಾಕತ್ತೀರ ಅಂತ ಕೇಳ್ತಾರೆ ನೋಡ್ರಿ.
ಮತ್ತೆ ಅದನ್ನ ಇಟ್ಕೊಂಡು ಇನ್ನೇನು ಮಾಡ್ತೀರಾ?
ಹೇಳ್ದಲ್ಲ ಅದು.
ಅಯ್ಯೋ
ಒಂದೇ ವರ್ಷಕ್ಕೂ ಆಗಲ್ಲ ಅದ್ರಲ್ಲಿ.
ತಿಂದವ್ರಂತೆ. ಇಡ್ಲಿ ತಂದಿದ್ದೆ, ಜ್ವರ ಅಂದ್ರಲ್ಲ ಇಡ್ಲಿ ಮಾಡಿ
ಅದು ಸ್ವಲ್ಪ ತಿನ್ನೋಣ ಅಂತ ಹೋದೆ, ಆಗ್ಲಿಲ್ಲ ನನ್ನ ಕೈಲಿ. ರೊಟ್ಟಿ ಖಾರ ಖಾರ ಮಾಡ್ಕೊಂಡಿದ್ದೆ ಚಟ್ನಿ.
ತಿಂದ ಹಾಕ್ಬಿಟ್ರಂತೆ. ಇದು ನೋಡ್ಬಿಡೋಣ, ಇದು ತಿಂದು ನೋಡಿ ಟೇಸ್ಟ್ ಹೇಳಿ, ತಿಂದ್ಬಿಟ್ಟು ಆಮೇಲೆ ಇರೋದು.
ಅದು ಟೇಸ್ಟ್ ಸರಿ ಗೊತ್ತಾಗ್ಲಿಲ್ಲ.
ಏ ಎಕ್ಸ್ಟ್ರಾ ಬರ್ತಾ ಇಲ್ಲ ಅನ್ಸ್ತೈತೆ.
ಇಲ್ಲ, ಎಕ್ಸ್ಟ್ರಾ ಬರುತ್ತೆ ಸ್ವಲ್ಪ, ಎಕ್ಸ್ಟ್ರಾ ಇಷ್ಟು ಇಷ್ಟು ಇಷ್ಟು. ಜಾಸ್ತಿ ಬರುತ್ತೆ.
ಇಲ್ಲಿ ಇಲ್ಲಿಂದ ಅಲ್ಲಿ ಕಾಲು ಹೋಗುತ್ತಲ್ವಾ?
ಅಲ್ಲಿಂತಕ್ಕೆ ಅಲ್ಲೊಂದಿಗೆ ಹೋಗುತ್ತಲ್ಲ, ಅಲ್ಲಿಂದ ತಗೊಳ್ಳಿ.
ಹಂಗಾರೆ ಸರಿ ಹೋಗುತ್ತೆ.
ಚೂರು ಎಕ್ಸ್ಟ್ರಾ ಬರುತ್ತೆ.
ಸರಿ ಇದೆ.
ಕಮನ್, ದಾರ ಪೋಣಿಸ್ಕೊಳ್ಳಿ. ಬೇರೆ ಕಲರ್ ಪೋಣಿಸ್ಬೇಕು ದಾರ.
ಇವತ್ತು ಚಳಿ ಇರೋದಕ್ಕೆ ಮನಸ್ಥಿತಿನೇ ಸರಿ ಇಲ್ಲ ಯಾಕೋ.
ಹೌದಪ್ಪ.
ಮೋಡ ಮುಚ್ಕೊಂಡಿದೆ ಅಲ್ಲ, ಮೋಡ ಮುಚ್ಕೊಂಡಿದೆಯಲ್ಲ.
ಚಳಿ ಏನಿಲ್ಲ. ಶೆಕೆನ.
ಇನ್ನು ಇಷ್ಟು ಬ್ಲೌಸ್ ಹೊಲ್ದಿರೋ ಅಂಥದ್ದು. ಇದು ನಾನು ಹೊಲ್ದಿರೋದಲ್ಲ, ಇವರು ಹೊಲ್ದಿರೋ ಅಂಥದ್ದು. ಇವರು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇದ್ದಾರೆ, ಇವರು ಆಲ್ರೆಡಿ ಬ್ಲೌಸೆಲ್ಲ ಹೊಲಿತಾರೆ, ಬಟ್ ಪ್ರಾಪರಾಗಿ ಕಲಿಯೋದಕ್ಕೆ ಅಂತ ಹೇಳಿ ಬರ್ತಾ ಇರೋ ಅಂಥದ್ದು. ಇನ್ನು ನಾನು ಇನ್ನೂ ಸ್ಟಿಚ್ ಮಾಡ್ತಾಯಿದ್ದೆ. ಅದಲ್ಲದೆ ಅದಕ್ಕೆ ಎಮ್ಮಿಂಗ್ ಮಾಡಬೇಕು, ಕತ್ತು ಸುತ್ತ ಪಟ್ಟಿ ಕೊಡಬೇಕು, ಹಾಗೆ ಉಕ್ಸ್ ಹಾಕ್ತೀವಲ್ಲ ಅದೆಲ್ಲ ಮಾಡಬೇಕು. ಅದು ಯಾವುದೂ ಮಾಡಿರಲಿಲ್ಲ, ಬಟ್ ನಮ್ಗೆ ಸಾಕಾಯ್ತು, ಇವತ್ತಿಷ್ಟು ಸಾಕು, ನಾಳೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ನಾವು ಕ್ಲಾಸಿಂದ ಬಂದುಬಿಟ್ವಿ. ಇವಾಗ ಬಂದು ಮೊಸರನ್ನ ಉಪ್ಪಿನಕಾಯಿ ಹಾಕೊಂಡು ಕೂತಿದ್ದೀನಿ. ಟೈಮ್ ಆಲ್ರೆಡಿ 2:40 ಆಗಿದೆ.
ಕಲಿಸ್ಬಿಟ್ಟು ದಾಳಿಂಬೆ ಬಿಡಿಸೋ ಇಟ್ಟು ಹೋಗಿದ್ದಕ್ಕೆ ಹೆಂಗೋ ಸರಿ ಹೋಯ್ತು. ಬಂದು ಬಿಡಿಸಿ ಮಾಡ್ಕೊಂಡು ತಿಂತೀನಿ ಅಂದಿದ್ರೆ ಫುಲ್ ಸುಸ್ತಾಗ್ಬಿಡ್ತಿತ್ತು. ಇನ್ನೊಂದೇನೆಂದರೆ ಮಿಷಿನಲ್ಲಿ ಹೊಲಿದ್ರೆ ಅಷ್ಟು ಕೈ ನೋವು ಬರೋದಿಲ್ಲ, ಏನೂ ಕಷ್ಟ ಅನ್ಸೋದಿಲ್ಲ. ಬಟ್ ಕೈನಲ್ಲಿ ಒಂದೊಂದು ಹೊಲಿಗೆನೂ ಹಾಕ್ಬೇಕಲ್ಲ, ಹಿಂಗೆ ಬಗ್ಗೆ ಹೊಲಿಯೋದು ಬೆನ್ನೆಲ್ಲ ನೋವು ಬಂದ್ಬಿಡ್ತು, ಹೊಟ್ಟೆ ಹಸಿವು ಶುರು ಆಗ್ಬಿಟ್ಟಿತ್ತು ನನಗಂತೂ. ಯಪ್ಪ ಬರ್ತಾಯಿದ್ದಂಗೆ ಅದಕ್ಕೆ ಹಾಕ್ಕೊಂಡು ಕೂತಿದ್ದೀನಿ. ನನಗೆ ಭಾರಿ ಇಷ್ಟ ದಾಳಿಂಬೆ ಇದ್ದರೆ ಮೊಸರನ್ನ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಏನೋ ನಾನು ಏನು ದೊಡ್ಡ ಸಸ್ಪೆನ್ಸ್ ಅಂತ ನೀವು ಅಂದ್ಕೊಂಡಿದ್ರ, ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದಿದ್ದು ತುಂಬ ಜನಕ್ಕೆ ಅದು ಗೊತ್ತಿದೆ, ತುಂಬ ಜನಕ್ಕೆ ಗೊತ್ತಿರಲಿಲ್ಲ. ಸೊ ಇವತ್ತು ಕ್ಲಾಸಲ್ಲಿ ನೋಡಿದ್ರ ಇವತ್ತಿಗೆ ನೋಡೋಣ. 3 months course ಇದೆ, ಹೆಂಗಾಗುತ್ತೋ ಗೊತ್ತಿಲ್ಲ, ಎಷ್ಟು ಕಲಿತೀನೋ ಗೊತ್ತಿಲ್ಲ. ನನಗೆ ಕಲಿಯೋ ಆಸೆ ಇತ್ತು. ಅಂದರೆ ಯೂಶ್ವಲಿ ಏನು ಗೊತ್ತಾ ಹೇಳ್ತಿದ್ದೀನಿ, ಇವಾಗಲೇ ಹೇಳ್ಬಿಡ್ತೀನಿ. ನಾನು ಆಲ್ಮೋಸ್ಟು ತುಂಬ ಕಾಸ್ಟ್ಲಿ ಸೀರೆ ಅಂತಲೇ ಏನು ಯಾವಾಗಲೂ ತೊಗೊಳೋದಕ್ಕೆ ಹೋಗಲ್ಲ, ತೀರಾ ರೇಯರ್ ತೊಗೊಳ್ಳೋದು. ನಾನು 300 ರೂಪಾಯಿ ಕೊಟ್ಟು ಸೀರೆ ತೊಗೊಂಡಿದ್ರೆ 500 ರೂಪಾಯಿ ಕೊಟ್ಟು ಬ್ಲೌಸ್ ಹೊಲ್ಸೋದಕ್ಕೆ ನಿಜಕ್ಕೂ ಹೊಟ್ಟೆ ಉರಿ ಅನಿಸುತ್ತೆ. ಅದಕ್ಕೋಸ್ಕರ ಸಣ್ಣ ಪುಟ್ಟ ಬ್ಲೌಸ್ಗಳನ್ನಾದರೂ ನಾನು ಹೊಲ್ಕೊಳ್ಳೋಣ ಅಂತ ಹೇಳಿ ಕಲಿಯೋದಕ್ಕೆ ಅಂತ ಹೋಗಿದ್ದು. ದೊಡ್ಡ ದೊಡ್ಡದು ಅಂದರೆ ಸ್ವಲ್ಪ ಕಾಸ್ಟ್ಲಿ ಸೀರೆ ಏನಾದರೂ ಇದ್ದಾಗ ಬೇಕಿದ್ರೆ ಹೊರಗಡೆನೇ ಕೊಟ್ಟು ಹೊಲ್ಸಿದ್ರಾಯ್ತು ಅಂತ ಹೇಳಿ. ಬಟ್ ನಮ್ಮ ಟೀಚರ್ ಹೇಳ್ತಾಯಿದ್ರು, ಅದ್ಯಾಕೆ ಹಂಗೆ ಅನ್ಕೊಂತೀಯ, ಅದನ್ನು ನೀನೇ ಹೊಲಿತೀನಿ ಅಂತ ಅಂದ್ಕೊಂಡೆ ಕಲಿ ಏನಿಲ್ಲ ಅಂತ ಹೇಳಿ ಹೇಳ್ತಾಯಿದ್ರು. ನಾವು ಅವ್ರಿಗೆ ಫಸ್ಟಿಗೆ ಕಸ್ಟಮರ್ ಆಗಿದ್ದು, ಅದಾದಮೇಲೆ ಸ್ಟೂಡೆಂಟ್ ಆಗಿದ್ದೀನಿ. ಇವಾಗ ನೋಡೋಣ, ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ, ನಾವು ಕಲಿತಾ ಇದ್ದೀವಿ. ಹೆಂಗಾಗುತ್ತೋ ಲಾಸ್ಟ್ ಹೊತ್ತಿಗೆ ನೋಡ್ತೀವಿ. ಕಲಿತೀನಿ ಅಂತ ಅನಿಸ್ತಿದೆ, <laughs> ಬಟ್ ಆದರೆ ನೋಡ್ತೀನಿ ಹೇಗಾಗುತ್ತೆ ಅಂತ. ಬಟ್ ಸಿಕ್ಕಾಪಟ್ಟೆ ಕಷ್ಟ ಅನಿಸ್ತಿದೆ. ಅದೆಲ್ಲ ಯಾವಾಗ ಕಲಿಬೇಕು ಗೊತ್ತಾ, ಮುಂಚೆ ಏಜು ಚಿಕ್ಕೋರು ಇರ್ತೀವಲ್ಲ ಅವಾಗ ಕಲಿತ್ರೆ ಶ್ರಮ ಅನ್ಸೋದಿಲ್ಲ. ಇವಾಗ ಮನೆ ಕೆಲಸ, ಮಕ್ಕಳು, ಜೊತೆಗೆ ಯೂಟ್ಯೂಬ್ದು ಅಂದರೆ ವಿಡಿಯೋ ಎಡಿಟಿಂಗು, ಎಲ್ಲ ಕೆಲಸದ ಮಧ್ಯೆ ಇವಾಗ ಸ್ವಲ್ಪ ಕಷ್ಟ ಅನಿಸ್ತಿದೆ. ಇದು ಏನು ಕೆಲಸ ಇಲ್ದಿದ್ದಾಗ ಕಲಿತೀನಿ ಅಂದರೆ ಈಸಿಯಾಗಿ ಕಲಿಬೋದು. ಮಕ್ಕಳು ಕೆಲಸ ಇಲ್ಲ ಅಂದರೆ, ಆ ಥರದ್ದೇನಿಲ್ಲ ಅಂದರೆ ಕಲಿಯೋದಕ್ಕೆ ಈಸಿ ಆಗ್ತಿತ್ತು. ಬಟ್ ಆದರೆ ಅಲ್ಲಿ ಬರ್ತಾ ಇರೋರು ಹೀಗೆ ಗೊತ್ತಾ ನಮ್ಮ ಜೊತೆ, ಅವರು ಕೂಡ ಹಾಗೆ ಒಂದು ಕೆಲಸದಲ್ಲಿ ಯಾರೂ ಇಲ್ಲ, ಎಲ್ಲ 2-3 ಕೆಲಸಗಳಿರೋ ಅಂಥವ್ರೇ ಮಾಡ್ತಾ ಇರೋವಂಥದ್ದು. ಸೊ ನನ್ನ ಜೊತೆಗೆ ನನ್ನ ಥರದವರೇ ಇದ್ದಾರೆ ಅಲ್ಲೂ ಕೂಡ. ಇವಾಗ ಅದಕ್ಕೋಸ್ಕರ ಹೋಗಿ ಕಲ್ತ್ಕೊಂಡು ಬಂದುಬಿಡೋಣ ಅಂಥೇಳಿ ಕಲಿತಾ ಇದ್ದೀವಿ. ನೋಡೋಣ, ಮುಗಿದ್ಮೇಲೆ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಇವಾಗ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗ್ತಿದೆ, ಹೊಟ್ಟೆ ಹಸಿವು ಜೊತೆಗೆ ಸುಸ್ತು ಬೆನ್ನೋವು ಅನಿಸ್ತಿದೆ, ಮಲಗ್ಬಿಡೋಣ ಅನ್ನೋ ಥರ ಅನಿಸ್ತಿದೆ. ಇವಾಗ ಫಸ್ಟಿಗೆ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ನಾನು. ಮಕ್ಕಳು ಬರೋದ್ರೊಳಗೆ ಸ್ವಲ್ಪ ರೆಸ್ಟ್ ಮಾಡಬೇಕು. ಇನ್ನೇನಿನ್ನು 15 ನಿಮಿಷದಲ್ಲಿ ಇಬ್ಬರು ಇರ್ತಾರೆ, ಏನೂ ರೆಸ್ಟ್ ಅನ್ಸಲ್ಲ. ನಮ್ಮ ಕನುಷಿ ಬಂದ್ಬಿಟ್ರಂತೂ ಸುಮ್ಮನೆ ಇರಲ್ಲ. ಯಾರೋ ಇವತ್ತು ಕಮೆಂಟ್ ಮಾಡಿದ್ರು, ನಂಗೆ ನೋಡ್ಬಿಟ್ಟು ಶಾಕೇ ಆಗ್ಬಿಡ್ತು. ಏನು ಗೊತ್ತಾ, ನಿಮ್ಮ ಮಕ್ಕಳು ತುಂಬ ಒಳ್ಳೆಯವರು, ಮೆಚುರಿಟಿ ಮೈಂಡ್ ಇಬ್ರಿಗೂ ಅಂತ ಹೇಳಿದ್ದೀರಾ. ಸಾನು ಓಕೆ, ಅವಳಿಗೆ ಬುದ್ಧಿ ಇದೆ, ನಾವು ಬೇಡ ಅಂದಿದ್ದು ಮಾಡಬಾರ್ದು, ಬೈದರೆ ಹೇಗಿರಬೇಕು ಅನ್ನೋದು. ನಮ್ಮ ಕನುಷಿ ಹತ್ರ ಪ್ಲೀಸ್ ಹಂಗೆ ಹೇಳ್ಬೇಡಿ, ನನಗೆ ನಾನೇ ಸರಿ ಇಲ್ವಾ ಅನ್ಸ್ಬಿಡುತ್ತೆ, ಅಷ್ಟು ಟಾರ್ಚರ್ ಕೊಡ್ತಾಳೆ ಕನುಷಿ. ಸಾನು ಕಿತಾಪತಿ ಮಾಡ್ತಾಳೆ, ಸಾನು ಏನು ಸುಮ್ಮನೆ ಅಂತಲ್ಲ.
ಬಟ್ ಆದರೆ ಸಾನು ಸ್ವಲ್ಪ ಕಮ್ಮಿ, ಕನುಷಿ ಸ್ವಲ್ಪ ಜಾಸ್ತಿ. ನಿಮಗೆ ವಿಡಿಯೋದಲ್ಲಿ ನೋಡಿದಾಗ ಹಿಂಗೆ ಅನಿಸ್ತಾ, ನಾನು ಹಂಗಾರೆ ನನ್ನ ಮಕ್ಕಳನ್ನ ಒಳ್ಳೆಯದಾಗಿ ತೋರಿಸ್ತಾ ಇದ್ದೀನಿ ಅಂತ ಅನಿಸ್ತಿದೆ. ಒಳ್ಳೆಯದಾಗಿ ತೋರಿಸ್ತೀನಿ, ಇನ್ನೇನು ನನ್ನ ಮಕ್ಳನ್ನ ನಾನು ಕೆಟ್ಟದಾಗಿ ತೋರಿಸ್ಕೊಳ್ಳೋದಕ್ಕಾಗುತ್ತಾ? ಬಟ್ ಆದರೆ ಮಕ್ಕಳು ಅಂದಮೇಲೆ ಏನೇನು ಕಷ್ಟ ಟಾರ್ಚರ್ ಕೊಡ್ಬೇಕು ಅದನ್ನು ಕೊಟ್ಟೇ ಕೊಡ್ತಾರೆ ಅವರು. ಅದರಲ್ಲಂತೂ ಏನಿಲ್ಲ ನಂಗೆ. ಬಟ್ ಮೆಸೇಜ್ ಹೋದ ತಕ್ಷಣ ನಗು ನೋಡ್ತು ನನಗೆ, ಅದಕ್ಕೋಸ್ಕರ ಅದನ್ನು ಹೇಳಿದೆ. ಓಕೆ, ಏನೋ ಅವ್ರು ಬರೋದ್ರೊಳಗೆ ತಿಂದು ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತಾದರೂ ರೆಸ್ಟ್ ಮಾಡ್ಕೊತೀನಿ ನಾನು. ದೀಪ ಹಚ್ಚಿದ್ದಾಯಿತು. ದೀಪ ಹಚ್ಬಿಟ್ಟು ಇವಾಗ ಅಡುಗೆ ಮಾಡಬೇಕು, ಅಡುಗೆ ಕಡೆ ಚಿಂತೆ ಮಾಡಬೇಕು. ಅಲ್ಲಿ ನಮ್ಮ ಕನುಷಿ ಶುಕ್ರವಾರ ಬಂತು ಅಂದರೆ ಲ್ಯಾಪ್ಟಾಪ್ ಇಟ್ಕೊಂಡು ಜೊತೆಗೆ ವಚನ ಸೇರ್ಕೊಂಡವಳು ಇವತ್ತು. ಏನೇ ವಚನ, ಹಾಯ್ ಆಂಟಿ ಅಂತೆ ಸೇರಿಕೊಂಡು ಅವಳು ಇವಳು ಇಬ್ಬರು ಸೇರಿಕೊಂಡು ಲ್ಯಾಪ್ಟಾಪ್ ನೋಡ್ಕೊಂಡು ಕೂತಿದ್ದಾರೆ ಇಬ್ಬರು. ಇವಾಗ ನಾನು ಅಡುಗೆ ನೋಡಬೇಕು, ಏನು ಅಡುಗೆ ಮಾಡೋದು ಅಂತ ಚಿಂತೆ ಮಾಡಬೇಕು. ಅಂದರೆ ಚಿಂತೆ ಏನು ಬೇಡ, ಏಕೆಂದರೆ ನನಗೊಂದು ನೀವೇ ಐಡಿಯಾ ಕೊಟ್ಬಿಡ್ತೀರಾ ಅವಾಗವಾಗ. ಏನಂದರೆ ಎಗ್ ರೆಸಿಪಿ ತೋರಿಸಿ ಅಂತ ಹೇಳಿದ್ರಿ. ಸೊ ಅದೇ ರೆಸಿಪಿನ ಶೇರ್ ಮಾಡ್ದಂಗೆ ಆಗುತ್ತೆ, ನನ್ನ ಅಡುಗೆನೂ ಕೂಡ ಅದೇ ಆಗುತ್ತೆ. ಸೊ ಹಾಗಾಗಿ ಎಗ್ ಅದು ಇವತ್ತು ಫ್ರೈ ಅಂದ್ಕೊಳ್ಬೋದು, ಎಗ್ ಫ್ರೈ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆಗೆ ಎಗ್ ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ. ಪಾತ್ರೆ ನೋಡಿ ಇಷ್ಟು ಪಾತ್ರೆ ಆಗಿದ್ವು, ಬೆಳಗ್ಗೆಯಿಂದ ವಾಶೇ ಮಾಡಿರಲಿಲ್ಲ. ಸೊ ಇವಾಗ ದೀಪ ಹಚ್ಚೋದಕ್ಕೂ ಮುಂಚೆ ನಂಗೆ ಆದಷ್ಟು ಟ್ರೈ ಮಾಡ್ತೀನಿ ತೀರಾನೇ ದೀಪ ಹಚ್ಚೋದಕ್ಕೂ ಮುಂಚೆ ಪಾತ್ರೆ ಎಲ್ಲ ವಾಶ್ ಆಗಿಬಿಟ್ರೆ ನನಗೊಂಥರ ಸಮಾಧಾನ. ಅದಕ್ಕೋಸ್ಕರ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟು ಆಮೇಲೆ ದೀಪ ಹಚ್ಚಿದ್ದು ನಾನು.
ಚಪಾತಿ ಮತ್ತು ಗ್ರೇವಿ ಅಂದರೆ ಫಸ್ಟಿಗೆ ಚಪಾತಿ ಹಿಟ್ಟನ್ನ ಕಲಸಿಟ್ಬಿಟ್ರೆ ಇನ್ನೊಂದು ಸ್ವಲ್ಪ ಹೊತ್ತು ನೆಂತಿರುತ್ತೆ. ಅದಾದಮೇಲೆ ಮತ್ತೆ ತೆಗೆದು ನಾದು ಚಪಾತಿ ಲಟ್ಸೋದಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಚಪಾತಿ ಹಿಟ್ಟನ್ನ ಕಲಸಿಟ್ಬಿಡೋಣ ಅಂತ ಅದನ್ನು ಕಲಸಿ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ನೀವು ಕೇಳಿರೋ ರೆಸಿಪೀಸ್ಗಳು ಎಲ್ಲದನ್ನು ನಾನು ಟ್ರೈ ಮಾಡ್ತೀನಿ. ಬಟ್ ಹೊರಗಿಂದ ಏನಾದರೂ ತಂದು ಮಾಡೋ ಅಂಥದ್ದಿದ್ದಾಗ ಸ್ವಲ್ಪ ಟೈಮ್ ತೊಗೊತೀನಿ ಅಷ್ಟೇ. ಓಕೆ, ಇನ್ನು ನೆಕ್ಸ್ಟಿಗೆ ಇದರದ್ದು ರೆಸಿಪಿ ಏನು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ನಾನು ಜಾರ್ನಲ್ಲಿ ಕೊತ್ತಂಬರಿ ಸೊಪ್ಪು, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಕಲ್ಲು ಹೂವು ಸ್ವಲ್ಪ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದಿಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ ಫಸ್ಟಿಗೆ. ಅದಾದ ನಂತರ ಒಂದು ಬೌಲ್ನಲ್ಲಿ ನಾನು ಮೊಟ್ಟೆನ ಒಡೆದು ಹಾಕ್ಕೊತಾ ಇದ್ದೀನಿ. 6 ಮೊಟ್ಟೆನ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಾಗುತ್ತೆ ಕ್ವಾಂಟಿಟಿ ಅಷ್ಟನ್ನು ಯೂಸ್ ಮಾಡ್ಕೊಳ್ಬೋದು. ಅದಕ್ಕೆ ನಾನು ಸ್ವಲ್ಪ ಪೆಪ್ಪರ್ ಪೌಡರ್ ಹಾಗೆ ರುಚಿಗೆ ಬೇಕಾಗೋಷ್ಟು ಸಾಲ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ಅಂದರೆ ಸಾಲ್ಟು ಮತ್ತು ಪೆಪ್ಪರ್ ಪೌಡರ್ ಅದರಲ್ಲೆಲ್ಲ ಪೂರ್ತಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ. ಇನ್ನು ನೆಕ್ಸ್ಟಿಗೆ ಇದನ್ನೆಲ್ಲ ಅದನ್ನು ಮಿಕ್ಸ್ ಮಾಡಿ ಸೈಡಲ್ಲಿಟ್ಟು ಬಾಣಲಿ ಇಟ್ಕೊಂಡು ಅದು ಸ್ವಲ್ಪ ಬಿಸಿ ಆದ ನಂತರ ನಾನು ಫುಲ್ಲಾಗಿ ಆಯಿಲ್ ಹಾಕ್ತಿದ್ದೀನಿ. ಅಂದರೆ 2 ಸ್ಪೂನಷ್ಟು ಆಯಿಲು ಸೈಡ್ಸ್ಗಳಲ್ಲೆಲ್ಲ ಆಗೋ ರೀತಿ ಹಾಕಬೇಕು. ಅಂದರೆ ನಾವು ಇದನ್ನು ಹಾಕಿದಾಗ ಸೈಡಲ್ಲಿ ಸ್ಟಿಕ್ ಆಗೋದು ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಸೈಡಲ್ಲೆಲ್ಲ ಆಯಿಲ್ ಆಗೋ ರೀತಿ ನಾನು ಸುತ್ತ ಹಾಕ್ಕೊಂಡೆ. ಇನ್ನು ಅದಾದಮೇಲೆ ಅದನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಅಂದರೆ ಈ ನಾರ್ಮಲಾಗಿ ನಾವು ಆಮ್ಲೆಟ್ ಎಲ್ಲ ಹಾಕ್ತೀವಲ್ವ ಅದೇ ರೀತಿ, ಅಂದರೆ ಕಟ್ ಮಾಡಿರೋ ಆಮ್ಲೆಟ್ ಅಂತಲೇ ಹೇಳ್ಬೋದು, ಇನ್ನೇನಿಲ್ಲ. ಈ ಜಿಮ್ಗೆ ಹೋಗೋರೆಲ್ಲ ಹೇಳ್ತಾರಲ್ಲ ಸ್ಕ್ರಂಬಲ್ಡ್ ಎಗ್ ಅಂತ ಹೇಳಿ, ಆ ರೀತಿ ಜಸ್ಟ್ ಹಾಗೆಯೇ ಮಿಕ್ಸ್ ಮಾಡಿಕೊಂಡು ಕಟ್ ಮಾಡೋ ರೀತಿ ಸ್ವಲ್ಪ ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ಬೇಕು. ಇದನ್ನು ಇವಾಗ ತೆಗೆದಿಟ್ಕೊಂಡು ನಾನು ಅದೇ ಕಡಾಯಿನಲ್ಲಿ ನೆಕ್ಸ್ಟಿಗೆ ಮತ್ತೊಂದು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಕಟ್ ಮಾಡಿ ಇಟ್ಟಿರೋ ಅಂಥ ಈರುಳ್ಳಿನ ಹಾಕಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ಇದೇ ಟೈಮಲ್ಲಿ ಇದಕ್ಕೆ ರುಚಿಗೆ ಸ್ವಲ್ಪ ಸಾಲ್ಟು, ಈರುಳ್ಳಿಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಆ್ಯಡ್ ಮಾಡ್ಕೊತೀನಿ. ಇನ್ನು ಅದಾದಮೇಲೆ ಅದನ್ನು ಫ್ರೈ ಮಾಡ್ಕೊಳ್ಬೇಕು ಕಲರ್ ಚೇಂಜ್ ಆಗೋವರೆಗೂ. ಅದಾದಮೇಲೆ
ರುಬ್ಬಿಟ್ಟಿರೋ ಮಸಾಲೆ ಏನಿದೆ ಅದನ್ನು ಹಾಕಿ ಹಸಿ ವಾಸನೆ ಹೋಗಬೇಕು. ಶುಂಠಿ ಬೆಳ್ಳುಳ್ಳಿ ಮತ್ತು ಟೊಮೆಟೊನಲ್ಲೆಲ್ಲ ಆದಷ್ಟು ಹಸಿ ವಾಸನೆ ಇರುತ್ತಲ್ಲ, ಆ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಇನ್ನು ಇದರಲ್ಲಿ ನೀರು ಕೂಡ ಬಿಟ್ಕೊಳ್ಳುತ್ತೆ. ಇವಾಗ ನೋಡಿ, ಇದರಲ್ಲಿ ನೀರು ಸಪ್ರೇಟ್ ಆಗಿದೆ. ಇದು ಪೂರ್ತಿ ಡ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಪೂರ್ತಿಯಾಗಿ ಇದು ಡ್ರೈ ಆಗಿದೆ. ಈ ಟೈಮಲ್ಲಿ ಮಸಾಲೆ ಅಂದರೆ ಅರಶಿನದ ಪುಡಿ, ಹಾಗೆ ಅಚ್ಚ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಇನ್ನು ಗರಂ ಮಸಾಲ ಪೌಡರ್ 1 ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಇದರಲ್ಲಿರೋ ಘಾಟಿನ ಅಂಶ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಅದಾದ ನಂತರ ಫ್ರೈ ಮಾಡಿಟ್ಟಿದ್ದು ಎಗ್ಗೇನಿದೆ ಅದನ್ನು ಹಾಕಿ ಅದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದ್ರದ್ದು ಪ್ರಾಪರ್ ನೇಮ್ ಹೇಳ್ಬೋದಾದರೆ ಮಸಾಲ ಬುರ್ಜಿ ಅಂತ ಹೇಳ್ಬೋದು. ಈಗ ಎಗ್ ಬುರ್ಜಿ ನಾರ್ಮಲಾಗಿ ಮಾಡೋ ರೀತಿ ಮಸಾಲ ಬುರ್ಜಿ ಟ್ರೈ ಮಾಡಿ ಚೆನ್ನಾಗಿರುತ್ತೆ. ಇನ್ನು ಲಾಸ್ಟ್ ಫೈನಲಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತು, ರೆಡಿ ಆಯಿತು ಎಗ್ ಬುರ್ಜಿ, ಅಂದರೆ ಮಸಾಲ ಎಗ್ ಬುರ್ಜಿ ರೆಡಿ ಆಯಿತು. ಇನ್ನು ಅದಾದಮೇಲೆ ಚಪಾತಿನೂ ಕೂಡ ಹಿಟ್ಟೆಲ್ಲ ಚೆನ್ನಾಗಿ ನೆಂತಿತ್ತು, ಅದನ್ನು ಲಟ್ಸಿಟ್ಬಿಡೋಣ ಅಂತ ಫಸ್ಟಿಗೆ ಲಟ್ಸ್ಕೊತಾ ಇದ್ದೀನಿ. ನಾನು ಯೂಶ್ವಲಿ ಚಪಾತಿನ ಅಲ್ಲೇ ಲಟ್ಸಿ ಅಲ್ಲೇ ಏನು ಕೊಡೋದಿಲ್ಲ, ಯಾವಾಗ್ಲೂ ಲಟ್ಸ್ಕೊಂಡು ಎಲ್ಲದನ್ನು ಇಟ್ಕೊಂಡ್ಬಿಟ್ಟು ಎಲ್ಲರೂ ಜೊತೆಗೆ ಊಟಕ್ಕೆ ಕೂತ್ಕೊಳ್ಳೋ ಅಂಥದ್ದು. ಯೂಶ್ವಲಿ ಯಾವಾಗಲೂ ಹಾಗೆ ಮಾಡೋದು. ಸ್ಕೂಲ್ ಕಳಿಸೋದಿದ್ರೆ ಮಾತ್ರ ಬೆಳಗ್ಗೆ ಟೈಮಲ್ಲಿ ಚಪಾತಿ ಮಾಡೋದಿದ್ರೆ ಅಲ್ಲೇ ಲಟ್ಸಿ ಅಲ್ಲೇ ಕೊಡ್ತೀನಿ ಅಷ್ಟೇ. ಸನ ಹೆಂಗೈತೆ ಟೇಸ್ಟು? ಸಂತು ಹೆಂಗೈತೆ?
ಚೆನ್ನಾಗಿದೆ.
ಚೆನ್ನಾಗೈತೆ ಕಣೋ ನಿಂಗೆ? ಕನುಷಿ ಲ್ಯಾಪ್ಟಾಪ್ ಸಿಕ್ಕಿ ನಮ್ಮ ಕೈಗೆ ಕನುಷಿನೇ ಸಿಗ್ತಾ ಇಲ್ಲ ಅಲ್ವೇನೆ?
ನಾನು ಬೇಗ
ಇದೇನು ಚಪಾತಿ ಹರಿತಾ ಇದೆಯೋ ಏನು ಹರಿತಾ ಇದೆಯೇ? ಅಯ್ಯೋ ಅಯ್ಯೋ ಅಕ್ಕ, ನೀನು ಹಂಗೇನು ತಿನ್ನಲ್ಲ, ಓವರ್ ಆ್ಯಕ್ಟಿಂಗ್ ಆಡ್ಬೇಡ.
ನಾನು ಆಟ ಆಡ್ಬೇಕು.
ಹಸಿ ಈರುಳ್ಳಿ ಚೆನ್ನಾಗಿರುತ್ತೆ.
ಆಟ ಆಡ್ಬೇಕಂತೆ. ಈರುಳ್ಳಿನ ಕಟ್ ಮಾಡ್ಕೊಡ್ತೀನಿ ಬಿಡಿ, ರೋಲ್ ಥರ.
ರೋಲ್ ಥರ.
ಚೆನ್ನಾಗೈತಾ ಸನು? ತೋರಿಸ್ತೀನಿ. ಇವಾಗ ಇದನ್ನು ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಇನ್ನು ಇವತ್ತಿನ ವೀಡಿಯೋನೂ ಕೂಡ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಪಕ್ಕದಲ್ಲಿ ಬೆಲ್
ನಾನು ನಿಜಕ್ಕೂ ಹೇಳಕ್ಕೂ ಬಿಡಲ್ಲ
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಅಪ್ಪ. ಆಯಿತು, ಜಗಳ ಆಡ್ಬಿಡಿ. ಓಕೆ, ಸಾರಿ, ನಾನು ಇನ್ನೇನು ಹೇಳಲ್ಲ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much ಹೇಳ್ಬಿಡವ. ಆಯಿತು, thank you so much.
Thank you so much.